ನೋಡ್ರಿ, ನಮ್ಮ ಟೈಮಿಂಗ್ ಏಳು ಗಂಟೆಗೆ ಬಿಡೋದು ಟೈಮಿಂಗ್ ಇತ್ರಿ. ನಮ್ಮ ಸೊಸಿ ಸ್ವಲ್ಪ ನಿಧಾನಾಗಿ ಬಂದಳ್ರಿ. ಯಾಕೆ ಆಕೆ ಬಂದಿದ್ದಕ್ಕೆ ಒಂದು ಅರ್ಧ ತಾಸ ಒಂದು ತಾಸ ಲೇಟ್ ಆಗೈತ್ರಿ. ಇಷ್ಟೊತ್ತಿಗೆ ನಾವು ಮುಧೋಳ ದಾಟಿ ನಾಷ್ಟಾ ಮಾಡ್ಬೇಕಂತ ನಮ್ದೊಂದು ಸಂಕಲ್ಪ ಇತ್ತು ರೀ. ನಮ್ಮೆಲ್ಲ ಹೊಟ್ಟೆ ಇಟ್ಟು ಲಗುನ ಇಟ್ಟು ಲಗುನ ನಮ್ಮೆಲ್ಲ ಹೊಟ್ಟೆ ಹಸಿದು ಬಿಟ್ಟವ್ರಿ ಈಗಾಗಲೇ.
ಅಜ್ಜಾಗ ಹಸಿ ಆಗೈತಿ ಅದಕ್ಕೆ ಅಜ್ಜಾಗ ಹಸಿ ಆಗೈತಿ ಅದಕ್ಕೆ ಹೇಳ್ತಾರ ಅವ್ರು.
ಏನ್ರಿ, ಅದಕ್ಕೆ ಈಗ ಏನಾಗೈತಿ, ಈಗ ಎಲ್ಲ ಈಗ Jamkhandi ದಾಟಿ ಮುಧೋಳ ಹೋಗೋದ್ರಾಗ ಎಲ್ಲಿ ಒಂದ್ ಕಡೆ ತಿನ್ಬೇಕಂದ್ರೆ ಆಸೆ ಆಗೈತಿ ನೋಡ್ರಿ. ಏನ್ ಮಾಡ್ತೀರಿ ಈಗ? ಹಾ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀವ್ರಿ.
ತಿನ್ನಕತ್ರ.
ಬಿಸಿ ಬಿಸಿ ಉಪ್ಪಿಟ್ಟು ಗಾಡಿ ತಂದು ಸೈಡ್ ತಂದು ಎಲ್ಲಿ ನಾಷ್ಟಾ ಮಾಡಿ ಒಂದು ಕಪ್ ಚಾ ಕುಡಿದು ಮತ್ತೆ ಯಥಾ ಪ್ರಕಾರ ಪ್ರಯಾಣ ಮುಂದೆ ಹೊರಡಿಸ್ತೀವಿ.
ಉಪ್ಪಿಟ್ಟು ನೋಡ್ರಿ, ಯಾವ ಉಪ್ಪಿಟ್ಟಿದ ದಪ್ಪ ಕಾಣತ್ತಲ್ಲ ಮತ್ತೆ ಕೇಸರಿ ಉಪ್ಪಿಟ್ಟು ನೋಡಿ ಸ್ನೇಹಿತರೆ.
ಯಾವ್ದು ನಂದು?
ಪ್ರಕೃತಿ ಸೌಂದರ್ಯದಾಗ ನೀಲಗಿರಿ ಗಿಡದ ಕೆಳಗೆ ನೋಡ್ರಿ ಎಷ್ಟ್ ಚಂದ ಕೂತಿರಿ ಇಲ್ಲಿ.
ನೋಡಿ ಸ್ನೇಹಿತರೆ, ನಾವು ಸವದತ್ತಿ ಬಂದೀವಿ. ಇಲ್ಲೊಂದು ಜಲಪಾತ ಐತಿ ನೋಡ್ರಿ, ಏಳು ಕೊಳ್ಳದ ನೀರು.
ಸಿಂಪಲ್ ರೀ, ಸಣ್ಣ ಜಲಪಾತ ಸ್ನೇಹಿತರೆ.
ಸಿಂಪಲ್.
ಇದು ಫಾಲ್ಸ ನೋಡ್ರಿ ಎಷ್ಟ್ ಚಂದ ಐತಿ. ಜೂಮ್ ಮಾಡ್ಸೋ
ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋದು ಕ್ರಾಸ್ನಾಗ ಬರ್ತೈತಿದ್ದು.
ನೋಡಿ ಸ್ನೇಹಿತರೆ,
ಸೌದತ್ತಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋ ಇದನ್ನ ಕ್ರಾಸ್ ಸ್ನೇಹಿತರೆ. ಈ ಕಡೆ ಸೌದತ್ತಿ ಊರ ಹೋಗತಿ, ಈ ಕಡೆ ಮ್ಯಾಗ ಅಂತಾರ ಗುಡ್ಡದಾಗ ಹೋಗತ್ರಿ.
ಇನ್ನೊಂದು ಬಿಜಾಪುರ. ನಾ ಕಲ್ತಂತ ಶಾಲೆ ಇದು ಮೃತ್ಯುಂಜಯ ಶಾಲೆ, ಮುರುಘಾಮಠ ಶಾಲೆ ಅಂತಾರ ಏನ್ರಿ.
ಹಾ
ಎಂಟರಿಂದ ಹತ್ತನೇವರೆಗೆ ಇಲ್ಲೇ ಕಲ್ತೀನಿ, ಎಪ್ಪತ್ತಾರನೇ ಇಸ್ವಿ ಒಳಗೆ ಹೈಸ್ಕೂಲು ಇಲ್ಲೇ ನಂದಾಗಿದ್ದು ಮೃತ್ಯುಂಜಯ ಹೈಸ್ಕೂಲ್ ರೀ, ಧಾರವಾಡ.
ಹೈಸ್ಕೂಲ ಒಟ್ಟ ಅಕ್ಕ ತಂಗಿ ಮಾತಾಡ್ದ ಮಾತಾಡ್ದ ನೋಡ್ರಿ ಒಟ್ಟ. ತಂದ್ರಿ ಪಿಡ ಪೇಡ ಅನ್ನೋದು ಪೀಡ, ಪೇಡ ಅನ್ನೋದು ಪೀಡ ಅಂದ್ವಿ. ಇಲ್ಲಿ ನೋಡ್ರಿ ಪೇಡ ನೋಡ್ರಿ, ಧಾರವಾಡ ಲೈನ್ ಬಜಾರ್ ಪೇಡ, Dharwad Peda.
ನೋಡಿ ಯಾಕೋ ಸುಸ್ತಾದಂಗ ಅನ್ಸಾತೈತಿ.
ಬರ್ರಿ Dharwad Peda ತಿನ್ನುವಂತ. ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಎಲ್ಲಿ ಹೊಂಟಿವಿ ಅಂದ್ರೆ ಇವತ್ತು ಇವತ್ತು ಟ್ರಾವೆಲ್ ಆಗ್ರಿ ಸ್ನೇಹಿತರೆ. ಇವತ್ತು Jamkhandi ಯಿಂದ Kukke Subramanya ಹೊಂಟಿವಿ ಸ್ನೇಹಿತರೆ. ಈ kukke subramanya ಟೂರ್ ಏನೈತಿ ಒಂದು ಫೋರ್ ಡೇಸ್ ಟೂರ್ ಐತಿ ಸ್ನೇಹಿತರೆ. ಈ ಟೂರ್ ಹೆಂಗೆ ಹೆಂಗೆ ಆಗತ್ತೆ, ಏನೇನು ಆಗತ್ತೆ ಎಲ್ಲನೂ ಈ ವಿಡಿಯೋದಾಗ ತೋರಿಸ್ತಾ ಹೋಗ್ತೀವಿ. ಇವತ್ತ ಈ ವಿಡಿಯೋ ವೀಕ್ಷಣೆ ಮಾಡ್ಕತ್ತೆ ಮುಂಚೆ
ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ ಪಕ್ಕದಲ್ಲಿರುವ ಬೆಲ್ ಐಕನ್ ಅಂತ ಒತ್ತು ಬಿಡಿ.
ಬರ್ರಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣಂತ. ಡೇ ಒನ್ ಇವತ್ತು ಡೇ ಒನ್ ಹಿಡ್ಕೊಂಡು ಡೇ ಫೋರ್ ತನಕ ನಾ ಯಾವ್ಯಾವ ಪ್ಲೇಸಿಗೆ ಹೋಗ್ತೀವಿ, ಯಾವ್ಯಾವ ಊರಿಗೆ ಹೋಗ್ತೀವಿ, ಶಿರಸಿ, ಗೋಕರ್ಣ, ಮುರುಡೇಶ್ವರ ಹಿಂಗೆಲ್ಲ ಹೋಗ್ಬೇಕಂತ ಪ್ಲ್ಯಾನಿಂಗ್ ಐತಿ ಸ್ನೇಹಿತರೆ. ಹೋಗೋಣಂತ. ಈಗ ಏನೇನು ಪ್ಯಾಕೇಜ್ ಮಾಡಿ ನಾವು ನಿಮ್ಗೆ ತೋರಿಸ್ತೀವಿ ಈಗ. ಇಲ್ಲಿ ನೋಡ್ರಿ, ಪ್ರವಾಸಕ್ಕೆ ಹೋಗೋ ಸಂಬಂಧ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಡ್ವಿ. ಇಷ್ಟೆಲ್ಲ ಪೂರ್ತಿ ಲಗೇಜ್ ಐತಿ ಸ್ನೇಹಿತರೆ.
ಟೋಟಲ್ ಎಂಟು
ಮತ್ತು ಇಲ್ಲಿ ನೋಡ್ರಿ ನೀರಿನ ಬಾಟಲ್ ಐತಿ, ಎಲ್ಲ ಐತ್ರಿ. ಮತ್ತು ನಾನು ನಿಮ್ಗೆ ತೋರಿಸ್ತೀನಿ ಅಡುಗೆ ಏನೇನು ಮಾಡ್ಕೊಂಡ್ವಿ ಮತ್ತು ಟಿಫಿನ್ ಏನೇನು ಮಾಡ್ಕೊಂಡ್ವಿ. ಅಲ್ಲಿ ಹೋದ ಬಳಿಕ ಆದ್ಯಾಗನ ಸ್ಟಾಪ್ ಮಾಡ್ತಾರೆ ಟಿಫಿನ್ಗೆ. ಆ ಟೈಮ್ ಏನೈತಿ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ, ಟಿಫಿನ್ ಏನೇನು ಮಾಡ್ಕೊಂಡ್ವಿ ಇವತ್ತು ಮತ್ತು ಅಡುಗೆನೂ ಏನು ಮಾಡ್ಕೊಂಡು ಊಟಕ್ಕೆ ಸ್ಟಾಪ್ ಮಾಡಿದಾಗ ನಾನು ನಿಮ್ಗೆ ತೋರಿಸ್ತೀನಿ ಅಂತ. ಬರ್ರಿ ಸ್ನೇಹಿತರೆ, ನಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡೋಣಂತ ಬನ್ನಿ, ಎಲ್ಲರೂ ಎಂಜಾಯ್ ಮಾಡೋಣಂತ. ಓಂ ನಮಃ ಶಿವಾಯ.
ಸ್ನೇಹಿತರೆ, ಈಗ ನಾವು ಹೊಂಟಿವಿ ಈಗ.
ಸ್ನೇಹಿತರೆ, ಈಗ ಹೊಂಟಿ ನೋಡ್ರಿ, ಮನಿ ಬಿಟ್ಟಿವಿ ಈಗ. ನಮ್ಮ ದೊಡ್ಡವ ಬಂದಾರು ಸಾವಳಿಗಿಂದ.
ಅಲ್ಲಿ ಎಲ್ಲಾರು
ಹಾಯ್.
ನಮ್ಮ ಸಾವಳಿಗೆಲ್ಲ ನಮ್ಮ ಅಜ್ಜಿ ಬಂದಾರು.
ಟೀಚರ್ ಅಜ್ಜಿ,
ಹಾ, ಟೀಚರ್ ಅಜ್ಜಿ, ಟೀಚರ್ ಅಜ್ಜಿ.
ಇಬ್ರು ಟೀಚರ್ ಅಜ್ಜಿ.
ನೋಡಿ ಸ್ನೇಹಿತರೆ, ಈಗ ನಾವು ಹೊಂಟಿವಿ. ಎಷ್ಟ್ ಚಂದ ಐತ್ ನೋಡ್ರಿ. ಒಂದ್ ಎರಡ್ ರೋಡ್ ಮಾಡ್ಯಾರ ಆ ಕಡೆ, ಇದನ್ನ ಕಟ್ಟಿ ಕಡೆ ಐತ ಆ ಕಡೆ. ನೋಡಿ ಸ್ನೇಹಿತರೆ, ಹೋಗುವಾಗ ವಾಪಸ್ ಹೋಗುವಾಗ ಕಾಣಿಸ್ತೈತಿ ಕಟ್ಟಿಕೆರೆ.
ಸ್ನೇಹಿತರೆ, ಈಗ ಜಮಖಂಡಿ ಬಿಟ್ಟು ಹೊರಗಡೆ ಬಂದೀವಿ ಈಗ ನೋಡಿ. ಧನ್ಯವಾದ ಪುನಃ ಬನ್ನಿ.
ನಗರಸಭೆ Jamkhandi. ಧನ್ಯವಾದಗಳು, ಪುನಃ ಬನ್ನಿ. ನಾವು ಬರ್ಲೇಬೇಕಲ್ಲ ಎಲ್ಲೇ.
ಈಗ ಫಸ್ಟ್ ಹುಬ್ಳಿ, ಫಸ್ಟ್ ಧಾರವಾಡ, ಹುಬ್ಳಿ, ಸಿರ್ಸಿ ಸ್ನೇಹಿತರೆ. ಇಲ್ಲಿಂದ ಸಿರ್ಸಿ ಒಂದು ಎರಡ್ನೂರ ಮೂವತ್ತು ಕಿಲೋಮೀಟರ್ ಆಕತಿ. ಒಂದು ಐದು ತಾಸಿಂದ ಜರ್ನಿ ಸ್ನೇಹಿತರೆ ಈಗ.
ನೋಡಿ ಸ್ನೇಹಿತರೆ.
ಹಾಯ್.
ಏ ಅಯ್ಯ ಅಜ್ಜ,
ಹಾಯ್.
ಏನು ಮಾತಾಡ್ರ ಅಜ್ಜ?
ಏನ ಮಾತಾಡ್ರಿ ಅಜ್ಜ?
ಏನ್ ಮಾತಾಡ್ತಾರ?
ನೀವೇನ ಮಾತಾಡ್ರಿ?
ಆಕಿನೇ ಮಾತಾಡ್ತಾಳ ಸುಮ್ ತಿರ್ಗೇಸ.
ನೋಡ್ರಿ, ನಮ್ಮ ಟೈಮಿಂಗ್ ಏಳು ಗಂಟೆಗೆ ಬಿಡೋದು ಟೈಮಿಂಗ್ ಇತ್ರಿ. ನಮ್ಮ ಸೊಸಿ ಸ್ವಲ್ಪ ನಿಧಾನಾಗಿ ಬಂದಳ್ರಿ. ಆಕೆ ಆಕೆ ಬಂದಿದ್ದಕ್ಕೆ ಒಂದು ಅರ್ಧ ತಾಸ ಒಂದು ತಾಸ ಲೇಟ್ ಆಗೈತ್ರಿ. ಇಷ್ಟೊತ್ತಿಗೆ ನಾವು ಮುಧೋಳ ದಾಟಿ ನಾಷ್ಟಾ ಮಾಡ್ಬೇಕಂತ ನಮ್ದೊಂದು ಸಂಕಲ್ಪ ಇತ್ತು ರೀ. ನಮ್ಮೆಲ್ಲ ಹೊಟ್ಟೆ ಇಟ್ ಲಗುನ ಇಟ್ ಲಗುನ ನಮ್ಮೆಲ್ಲ ಹೊಟ್ಟೆ ಹಸಿದು ಬಿಟ್ಟವ್ರು ಈಗಾಗಲೇ.
ಅಜ್ಜ ಅಜ್ಜಾಗ ಹಸಿ ಆಗೈತೆ, ಅದಕ್ಕೆ ಯಾತರ ಅಜ್ಜಾಗ ಹಸಿ ಆಗೈತಿ, ಅದಕ್ಕೆ ಯಾತರ ಅವರು.
ಏನ್ರಿ, ಅದಕ್ಕೆ ಈಗ ಏನಾಗೈತಿ, ಈಗ ಎಲ್ಲರ ಈಗ ಜಮಖಂಡಿ ದಾಟಿ ಮುಧೋಳ ಹೋಗೋದ್ರಾಗ ಎಲ್ಲರ ಒಂದ್ ಕಡೆ ತಿನ್ಬೇಕು ಅನ್ನೋ ಆಸೆ ಆಗೈತಿ ನೋಡ್ರಿ. ಏನ್ ಮಾಡ್ತೀರಿ ಈಗ? ಹಾ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀವ್ರಿ.
ತಿನ್ನಕತ್ರ.
ಬಿಸಿ ಬಿಸಿ ಉಪ್ಪಿಟ್ಟು ಗಾಡಿ ತರ್ಬಿ ಸೈಡ್ ತರ್ಬಿ ಎಲ್ಲಿ ನಾಷ್ಟಾ ಮಾಡಿ ಒಂದು ಕಪ್ ಚಹಾ ಕುಡಿದು ಮತ್ತೆ ಯಥಾ ಪ್ರಕಾರ ಪ್ರಯಾಣ ಮುಂದೆ ಹೊರಡಿಸ್ತೀವಿ.
ಸ್ನೇಹಿತರೆ, ಈಗ ಲೋಕಾಪುರ ದಾಟಿ ಬಟ್ಕುರ್ಕಿ ದಾಟಿ ಬಂದೀವಿ ರೀ. ಬಟ್ಕುರ್ಕಿ ದಾಟಿ ಬಂದು ಇಲ್ಲಿ ನೋಡ್ರಿ, ಇಲ್ಲೊಂದು ಪ್ರಕೃತಿ ಸೌಂದರ್ಯ ಐತಿ, ನೀಲಗಿರಿ ಗಿಡಗಳದಾವು. ಇಲ್ಲಿ ಸ್ವಲ್ಪ ಟಿಫಿನ್ ಸ್ಟಾಪ್ ಮಾಡೀವಿ. ಟೈಮ್ ಒಂಬತ್ತುವರೆ ಆಗೈತೆ ರೀ ಸ್ನೇಹಿತರೆ. ಇಲ್ಲಿ ನಾಷ್ಟಾ ಮಾಡ್ಬೇಕಂತಂದ ಮನೆಯಿಂದ ಉಪ್ಪಿಟ್ಟು ಮಾಡ್ಕೊಂಬಂದಿರ್ಲ, ಉಪ್ಪಿಟ್ಟು ಏನ್ ಮಾಡೋ ಸಂಬಂಧ ಇಲ್ಲಿ ಇದು ಮಾಡಿರಿ, ಸ್ಟಾಪ್ ಮಾಡಿರಿ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಅದಾವು ಇಲ್ಲಿ ನೋಡ್ರಿ ನೀಲಗಿರಿ ಗಿಡಗಳು. ಸ್ಟಾಪ್ ಮಾಡಿವಿ ಇಲ್ಲಿ. ರಾಮದುರ್ಗ ರೋಡ್ ಸ್ನೇಹಿತರೆ ಇದು.
ಉಪ್ಪಿಟ್ಟು ನೋಡ್ರಿ, ಯಾವ ಉಪ್ಪಿಟ್ಟಿದ? ದಪ್ಪ ಕಾಣತ್ತಲ್ಲ ಮತ್ತೆ ಕೇಸರಿ ಉಪ್ಪಿಟ್ಟು ನೋಡಿ ಸ್ನೇಹಿತರೆ.
ಯಾವ್ದು ನಂದು ಯಾವ್ದು ನಂದು
ಪ್ರಕೃತಿ ಸೌಂದರ್ಯದಾಗ ನೀಲಗಿರಿ ಗಿಡದ ಕೆಳಗೆ ನೋಡ್ರಿ ಎಷ್ಟು ಚಂದ ಕೂತಿರಿ ಇಲ್ಲಿ. ಸ್ನೇಹಿತರೆ, ಮನೆಯಿಂದ ಮಾಡ್ಕೊಂಡ್ ಬಂದಂಥ ಉಪ್ಪಿಟ್ಟು ತಿಂದ್ವಿ. ಕೇಸರಿ ಉಪ್ಪಿಟ್ಟ ಫಸ್ಟ್ ಕ್ಲಾಸ್ ಇತ್ತು ಉಪ್ಪಿಟ್ಟು. ಉಪ್ಪಿಟ್ಟು ತಿಂದ್ವಿ. ಈಗ ಉಪ್ಪಿಟ್ಟು ತಿಂದನೈತಿ. ಟೈಮ್ ಈಗ ಹತ್ತು ಗಂಟೆ ಆಗೈತಿ ನೋಡ್ರಿ. ಕೂತಾರಲ್ಲ ಒಟ್ರು. ಏನೈತಿ ಹತ್ತು ಗಂಟೆ ಐತ್ರಿ. ಇನ್ನು ನೆಕ್ಸ್ಟ್ ಬಿಡ್ತೀರಿ. ಇನ್ನು ಬಟ್ಕುರ್ಕಿ ದಾಟಿ ಬಂದ್ವಿ. ಇನ್ನು ಇದು ಬರ್ತೀರಿ ಸೌದತ್ತಿ, ರಾಮದುರ್ಗ, ರಾಮದುರ್ಗ, ಸೌದತ್ತಿ, ಧಾರವಾಡ, ಹುಬ್ಳಿ, ಸಿರ್ಸಿ ಸ್ನೇಹಿತರೆ. ಈ ಧಾರವಾಡದ ಒಳಗೊಂದು ಹಾದಿ ಇರತ್ತ ನೋಡೋಣ, ಆ ಕಡೆ ಹೋಗೋದು ಹೋಗ್ತೀನಿ ಅವತ್ತ. ಇಲ್ಲ ಹುಬ್ಳಿ ಹೋಗಿ ಹೋಗಿ ಮುಂದೆ ಮುಂದೆ ನೆಕ್ಸ್ಟ್ ಹೋಗ್ತೀವಿ ಸ್ನೇಹಿತರೆ. ಈಗ ನೋಡ್ರಿ ಕ್ಲೈಮೇಟ್ ಎಷ್ಟು ಚಲೋ ಐತಿ, ಚಂದ ಐತಿ. ಉಪ್ಪಿಟ್ಟು ಮಾತ್ರ ಶಿಸ್ತಾತು, ಮೊಸರು ಉಪ್ಪಿಟ್ಟ.
ನೋಡಿ ಸ್ನೇಹಿತರೆ, ಎಷ್ಟು ಚಂದ ವ್ಯೂ ಐತಿ ನೋಡ್ರಿ.
ಇದು ಯಾವ ಘಾಟದ? ಮುಳ್ಳೂರು ಘಾಟನ?
ಮುಳ್ಳೂರು ಘಾಟ್.
ಹ್ಞೂ ಸ್ನೇಹಿತರೆ, ಮುಳ್ಳೂರು ಘಾಟ್ ನೋಡ್ರಿ.
ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ ವ್ಯೂ.
ರಾಮದುರ್ಗ ಹತ್ತಿರ ಮುಳ್ಳೂರು ಘಾಟ್.
ರಾಮದುರ್ಗ ಹತ್ತಿರ ಮುಳ್ಳೂರು ಘಾಟ್ ರೀ.
ನೋಡಿ ಸ್ನೇಹಿತರೆ,
ರೋಡ್ ಭಾಳ ಐತಿ ಇದು ಘಾಟ. ಈಗ ಒಂದು ಸ್ವಲ್ಪ ಸಣ್ಣ ಮಾಡ್ಯಾರಿ. ಇದಕ್ಕಿಂತ ಘಾಟ್ ಮಾ ಪೂರಾ ದೊಡ್ಡದಿತ್ರ ಮೊದಲು. ರಸ್ತಾ ಈ ಕಡೆ ಬೇರೆ ಕಡೆ ಮಾಡ್ಯಾರಿ, ಗುಡ್ಡ ಕೊರದು.
ನೋಡಿ ಸ್ನೇಹಿತರೆ, ವ್ಯೂ ಎಷ್ಟು ಚಂದ ಐತಿ.
ಇಲ್ಲಿ ಮುಂದೆ ಕಾಡು ಉಳಿಸಿ ನಾಡು ಬೆಳೆಸಿ ಬರ್ತಾನ ಮುಂದೆ ಗುಡ್ದಾಗಲಿ. ರಾತ್ರಿ ಭಾರಿ ಕಾಣಿಸುತ್ತೆ ಅದು.
ಹಾ,
ಮೊನ್ನೆ ಗೋವಾಕ್ಕೆ ನೋಡಿಲ್ಲ, ಮಸ್ತ್ ಸೂಪರ್ ಕಾಣಿಸ್ತದೆ. ಎಲ್ಲೈತಿ ಅದು?
ಅಲ್ಲೈತೆ, ಇಲ್ಲ ಇಲ್ಲ ಅಲ್ಲೈತೆ ಅಲ್ಲೈತೆ.
ಇನ್ನೂ ಮುಂದೆ ಐತನ ಅದು?
ಅದನ್ನ ಹಳಿ ರೋಡ್ ಅದ ಆ ಕಡೆ ಆ ಕಡೆ ಬರ್ತಲ್ಲ ಅದು ಹಳಿ ರೋಡ್ ಅದ.
ಹಾಂ, ಎಲ್ಲೈತಿ?
ಆ ಕಡೆ ಬರ್ತದೆ, ಇದ್ರ ಕಾಣ್ತದ ಹಳಿ ರೋಡ್ ಅದ.
ಹ್ಞೂ ಹ್ಞೂ ಹಳೆ ರೋಡ್ ಆ ಕಡೆ.
ಈಗ ಬರ್ತೈತಿ ನೋಡಿ ಸ್ನೇಹಿತರೆ.
ಅಲ್ಲಿ ಬ ಅಲ್ಲಿ ಬರ್ತೈತೆ ಅಲ್ಲಿ. ಅಲ್ಲಿ ನೋಡ,
ನೋಡಿ, ಕಾಡು ಉಳಿಸಿ, ಎಲ್ಲಾರು ಕಾಡನ್ನು ಉಳಿಸಿ, ಯಾರು ಗಿಡಗಳನ್ನ ಕಡಿಬೇಡ್ರಿ.
ರಾತ್ರಿನೂ ಕಾಣಿಸುತ್ತಿದ್ದು ಲೈಟ್ ಬೆಳಕಿಗೆ, ವೈಟ್ ವೈಟ್ ಪೂರ್ತಿ ಕಾಡು ಉಳಿಸಿ ತಕ್ಕಿದ್ದು.
ಹಾ ನೋಡಿ ಸ್ನೇಹಿತರೆ, ಕಾಡು ಉಳಿಸಿ.
ಇನ್ನು ಮುಂದೆ ಬಾರ್ತ ಬರ್ತಾ ಬ ಸಿಕ್ಕಾಪಟ್ಟೆ ಕಾಡು ಬರ್ತಾವ. ಧಾರವಾಡ ದಾಟಿದ
ಮುಂದೆ ಧಾರವಾಡ ದಾಟಿದ ಆಮೇಲೆ ಪೂರ್ತಿ ಮುಂದೆ ಯಲ್ಲಾಪುರ ಘಾಟ, ಮತ್ತೆ ಘಾಟ.
ಯಲ್ಲಾಪುರ ಘಾಟ ಬರ್ತಿ, ಯಲ್ಲಾಪುರ, ಆಗುಂಬೆ ಘಾಟ, ಚಾರ್ಮಡಿ ಘಾಟ. ಚಾರ್ಮಡಿ ಘಾಟ ಹೋಗ್ತೀವಿ ಈ ಸಲ. ದೊಡ್ಡ ಘಾಟ ಅದು ಚಾರ್ಮಡಿ ಘಾಟ.
ಒಂದ ಅತ್ಯಂತ ದೊಡ್ಡ ಘಾಟ.
ಹ್ಞೂ, ಚಾರ್ಮಡಿ ಘಾಟ
ನೋಡಿ ಸ್ನೇಹಿತರೆ, ನಮ್ಮ ಪಪ್ಪಾರ ಹೇಳತ್ತಾರ, ನಾನು ನೋಡಿಲ್ಲ, ಇವ್ರು ನೋಡಿರ್ಬೋದು.
ಕರ್ನಾಟಕದಾಗ ದೊಡ್ಡ ಘಾಟ ಅಂದ್ರೆ ಚಾರ್ಮಡಿ ಘಾಟ ರೀ. ಹಂಗೆ ಹೇಳ್ತಾರೋ, ನಂಗೆ ಗೊತ್ತಿದ್ದಷ್ಟು ಹೇಳ್ತೀನಿ. ಚಾರ್ಮಡಿ ಘಾಟ, ಆಗುಂಬೆ ಘಾಟ, ಇನ್ನೊಂದು ಶಿರಾಡಿ ಘಾಟ. ಶಿರಾಡಿ ಘಾಟ ಒಂದು ಐತ್ರಿ, ಅದೊಂದು ಶಿರಾಡಿ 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 ಐತ್ರಿ.
ಶಿರಾಡಿಯು ಶಿರಾಡಿಯು ಶಿರಾಡಿ
ಹ್ಞೂ, ಗೋವಾಕ್ಕೂ ಮುಂದೆ ಯಾವುದೋ ಘಾಟ ಇರ್ತದೆ, ಹೆಸರು ನೆನಪು ಬರತ್ತಿಲ್ಲ ಅದು. ಈ ಕಡೆ ರಾಂಪುರ ದಾಟಿದ ಒಂದು ಬರ್ತಿ, ಇದು ರಾಂಪುರ ಹತ್ರ ರಾಮನಗರ.
ರಾಮನಗರ.
ಹ್ಞೂ, ರಾಮನಗರ ಈಗ ಅಚ್ಚಿಕೊಂದು ಘಾಟ್ ಐತಿ, ಈ ಕಡೆ ಒಂದು ಘಾಟ್ ಬರ್ತದೆ, ಈ ಕಡೆ ಒಂದು ಯಾವ್ದು ಘಾಟ್ ನೆನಪು ಬರತ್ತಿಲ್ಲ ಹೆಸರು, ಅದು ಊರ ಹೆಸರು ನೆನಪು ಬರತ್ತಿಲ್ಲ. ಜೋಯಿಡಾ, ಜೋಯಿಡಾ ಕಾಣಿಸ್ತದೆ ಗೊತ್ತಾಕ, ಜೋಯಿಡಾ ಅಲ್ಲ ಯಾವುದು ಐತಿ. ಘಾಟ್ ಇಳಿದು ಬಂದಿವಿ ಸ್ನೇಹಿತರೆ ಕೆಳಗಡೆ ಈಗ.
ನೋಡಿ ಸ್ನೇಹಿತರೆ, ನಾವು ಸವದತ್ತಿ ಬಂದೀವಿ. ಇಲ್ಲೊಂದು ಜಲಪಾತ ಐತಿ ನೋಡ್ರಿ, ಏಳು ಕೊಳ್ಳದ ನೀರು,
ಸಿಂಪಲ್ ರೀ, ಸಣ್ಣ ಜಲಪಾತ ಸ್ನೇಹಿತರೆ ಇದು ಫಾಲ್ಸ ನೋಡ್ರಿ, ಎಷ್ಟು ಚಂದ ಐತಿ.
ಸಿಂಪಲ್.
ಜೂಮ್ ಮಾಡ್ಸು.
ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗೋದು, ಕ್ರಾಸ್ನಾಗ ಬರ್ತೈತಿದ್ದು.
ನೋಡಿ ಸ್ನೇಹಿತರೆ,
ಸೌದತ್ತಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋ ಇದನ್ನ ಕ್ರಾಸ್ ಸ್ನೇಹಿತರೆ. ಈ ಕಡೆ ಸೌದತ್ತಿ ಊರ ಹೋಗತ್ತಿ, ಈ ಕಡೆ ಮ್ಯಾಗ ಅಂತಾರ ಗುಡ್ಡದಾಗ ಹೋಗತ್ರಿ.
ಇನ್ನೊಂದು ಬಿಜಾಪುರ.
ನೋಡಿ ಸ್ನೇಹಿತರೆ, ಇದು ಜೋಗಳ ಬಾವಿ ಅಂತ. ಇಲ್ಲಿ ಯಾರ ಈ ಬಾವಿಯಾಗ ಯಾರ ಜಳಕ ಮಾಡಿದ್ರೆ
ಎಲ್ಲ ಎಲ್ಲ ರೋಗಗಳು ಹೋಗ್ತಾವ, ಚರ್ಮ ರೋಗ ಇರ್ಲಿ ಎಂಥ ರೋಗ ಇದ್ರೂ ಹೋಗ್ತಾವ ಅಂತ ಪ್ರತೀತಿ ಐತ್ರಿ ಇಲ್ಲಿ.
ಎಲ್ಲ ರೋಗಗಳು ಹೋಗ್ತಾವು.
ಸ್ನೇಹಿತರೆ ಈಗ ಧಾರವಾಡ ಬಂದೀರಿ, ಟೈಮ್ ಹನ್ನೆರಡುವರೆ ಆಗೈತಿ. ನಮ್ಮ ಉದಯಗ ಪೇಡ ಬೇಕತ್ರಿ, Dharwad peda. ಎಂಥ ಪೇಡ ಬೇಕು ಅಂತ ಉದಯ ಕೇಳ್ಬೇಕ್ರಿ ಈಗ. ಆ ಏನ
ಇಲ್ಲಿ ಧಾರವಾಡ ಬಂದೈತಿ, ಅದಕ್ಕೆ ಒಂದಿಟ್ಟು Dharwad peda ತಿನ್ಬೇಕಂತ ಆಸೆ ಬಂದದ, ಅದಕ್ಕೆ.
ಓಡಾಡಿ
ತಗೊಳ್ಳೋಣ್ರಲ್ಲ ಧಾರವಾಡ peda ತಗೊಳ್ಳ.
ಚಡ್ಡಿ ಹಾಕೊಂಡು ಶಾಲೆ ಹುಡುಗರು ಬಿಡಾಕತ್ತಾವ.
ಇಲ್ಲಿ ನೋಡ್ರಿ ಅಜ್ಜಾರನ ಚಡ್ಡಿ ಹಾಕೊಂಡು ಏನೋ ಆತರ ಅವ್ರ ಅನುಭವ ಹೇಳತ್ತಾರ. ಏ ಅಜ್ಜಾರ ಅನುಭವ ಹೇಳ್ರಿ ನಿಮ್ದ.
ನಾ ಕಲ್ತಂತ ಶಾಲೆ ಇದು ಮೃತ್ಯುಂಜಯ ಶಾಲೆ, ಮುರುಘಾಮಠ ಶಾಲೆ ಅಂತಾರೆ ಏನ್ರಿ.
ಹಾಂ,
ಎಂಟರಿಂದ ಹತ್ತನೇವರೆಗೆ ಇಲ್ಲೇ ಕಲ್ತೀನಿ, ಎಪ್ಪತ್ತಾರನೇ ಇಸ್ವಿ ಒಳಗೆ ಹೈಸ್ಕೂಲು
ಹೈಸ್ಕೂಲ. ಹ್ಞೂ,
ಇಲ್ಲೇ ನಂದಾಗಿದ್ದು ಮೃತ್ಯುಂಜಯ ಹೈಸ್ಕೂಲ್ ರೀ, ಧಾರವಾಡ. ಅದು ಸಿಹಿ ಸವಿ ನೆನಪು. ಮುರುಘಾ ಮಠ ಬತ್ ನೋಡ್ರಿ, ಮುರುಗೇಂದ್ರ ಸ್ವಾಮಿಗಳ ಮಠ, ಮುರುಘಾ ಮಠ.
ಸ್ನೇಹಿತರೆ, ಮುರುಘಾ ಮಠ ಇದು. ಇನ್ನ ಸಿರ್ಸಿ ಇಲ್ಲಿಂದ ಒಂದು ನೂರ ಇಪ್ಪತ್ತೇಳು ಕಿಲೋಮೀಟರ್ ಐತ್ರಿ. ಇನ್ನ ಮೂರ್ ಮೂರುವರೆ ತಾಸಿನ ದಾರಿ ಸ್ನೇಹಿತರೆ. ಸ್ನೇಹಿತರಿಗೆ ಧಾರವಾಡದಾಗ ಇದೀವಿ. ಧಾರವಾಡದಾಗ ಹೊರಗಡೆ ಬಂದಿವ್ರಿ. ಇಲ್ಲಿ ಕಲಘಟಗಿ ರೋಡ. ನಮ್ಮ ಉದಯಗ ಪೇಡ ಬೇಕಾಗ್ತೈತ್ರಿ, ಅದಕ್ಕೆ ಅವ್ರ ಅಜ್ಜ ಪೇಡ ತೊಂಬರಕ್ ಹೋಗ್ಯಾರಿ. ಮೊಮ್ಮಗನಿಗೋಸ್ಕರ ಪೇಡ ತೊಂಬರಕ್ ಹೋಗ್ಯಾರ. Dharwad Peda ತಂದ್ರ ನೋಡ್ರಿ, ಬರಾಕತ್ತಾರಲ್ಲಿ ಪೇಡ ತೊಗೊಂಡು. ನಿಮ್ಗೆ ಕಾಣಿಸತ್ತಲ್ಲ, ಅಲ್ಲಿ ಕಾಣಿಸ್ತದ ನೋಡ್ರಿ ದೂರಿಂದ. ನಮ್ಮ ಅಜ್ಜಿಗೆ ಪಿತ್ತ ಆಗೈತತ್ರಿ, ಪಿತ್ತಿನ ಗುಳಿ ತೊಳತ್ತಾರ ನೋಡ್ರಿ. ಉಪ್ಪಿಟ್ಟು ತಿಂದು ಪಿತ್ತ ಆಗತ್ತ. ಹೆಂಗೈತ ಜರ್ನಿ? ಆರಾಮ್ ಬಂದಿಲ್ಲ? ಒಟ್ಟ ಅಕ್ಕ ತಂಗಿ ಮಾತಾಡ್ದ ಮಾತಾಡ್ದ ನೋಡ್ರಿ ಒಟ್ಟ. ತಂದ್ರಿ ಪಿಡ ಪೇಡ ಅನ್ನೋದು ಪೀಡ, ಪೇಡ ಅನ್ನೋದು ಪೀಡ ಅಂದ್ವಿ. ಇಲ್ಲಿ ನೋಡ್ರಿ ಪೇಡ, ಪೇಡ ತೋರ್ಸೋರಿ.
ತೋರಿಸ್ತೀನಿ.
ಬಾಕ್ಸ್ ಅಟ್ಟ ತೋರ್ಸ, ಒಳಗಿನ ತೋರ್ಸ್ಬೇಡ ಮತ್ತೆ ಕೊಡಂತಾರ ಮತ್ತೆಲ್ಲ ಅವ್ರು. ಹಾ, ಒಳಗಿನ ತೋರ್ಸಿ ಕೊಡಂತಾರ ಮತ್ತೆ. ನೋಡ್ರಿ ಎಷ್ಟು ಚಂದ ಐತಿ ಐತೆ ನೋಡಿ. ನೋಡ್ರಿ ಧಾರವಾಡ ಲೈನ್ ಬಜಾರ್ ಪೇಡ, Dharwad Peda.
ನೀರು ಉಳಿ ನೋಡಿ ಯಾಕೋ ಪಿತ್ತದಂಗ ಅನ್ಸತೈತೆ.
ಬರ್ರಿ Dharwad Peda ತಿನ್ನುವಂತ. ನೆಕ್ಸ್ಟ್ ಇನ್ನ ಇನ್ನು ಒಂದು ನೂರ ಇಪ್ಪತ್ತೇಳು ಕಿಲೋಮೀಟರ್ ಐತ್ರಿ. ಕಲಘಟಗಿ, ಕಲಘಟಗಿ ಯಲ್ಲಾಪುರ, ಯಲ್ಲಾಪುರದಿಂದ ಮುಂದಿನ ಸಿರ್ಸಿ ರೀ. ಸ್ನೇಹಿತರೆ ಇಲ್ಲಿ ನೋಡ್ರಿ, ಧಾರವಾಡದಿಂದ ಕಲಘಟಗಿ ಇನ್ನೊಂದು ಹತ್ತು ಹನ್ನೆರಡು ಕಿಲೋಮೀಟರ್ ಐತಿ. ಈಗ ನೋಡ್ರಿ ಹೆಂಗೈತಿ ರಸ್ತಾ, ಸುಮಾರು ಐತಿ. ರಿಪೇರಿ ಮಾಡತ್ತಾರ ರಸ್ತಾ. ದೊಡ್ಡ ದೊಡ್ಡ ಟ್ರಕ್ ಬರ್ತಾವ. ರೋಡ ರೋಡ್ ರಿಪೇರಿ ನಡ್ಸ್ಯಾರ್ರಿ ಅಲ್ಲಲ್ಲಿ. ಹಿಂಗಾಗಿ ಸ್ವಲ್ಪ ಕಚ್ಚಾ ರೋಡ್ ಬರ್ತರಿ ನಡ್ಬರ್ಕ ನಡ್ಬರ್ಕ.
ಸ್ನೇಹಿತರೆ, ಈಗ ನಾವು ಹೈವೇ ಬಂದು ಕುಡ್ಕೊಂಡಿವಿ. N H fifty two highway ಹೆಸರು.
ಆ ಕಲಘಟಗಿ ಬರ್ತೀರಿ.
ಈಗ ಕಳಗ
ಕಲಘಟಗಿ ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತಿ? ಎರಡು ಕಿಲೋಮೀಟರ್ ಅಲ್ಲ? ಆ ಕಲಘಟಗಿ ಎರಡು ಕಿಲೋಮೀಟರ್ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, highway N H fifty fifty two
N H fifty two.
ನೋಡ್ರಿ. ಟ್ರಕ್ ಟ್ರಕ್ನ ಕಟ್ಟಿಗೆ ಒಯ್ಯತ್ತಾರ. ಕಟ್ಲೆ ಕಟ್ಟಿ ಕಟ್ಟಿಗೆ ಕಟ್ಟಿಗೆ.
ಒಂದೂರಿ ಒಂದೂರಿ ಐತಿ ಟೈಮ, ಒಂದೂರಿ ಇಲ್ಲ ಎರಡಾಗೆ ಟೈಮಿಂಗ್. ಎರಡಕ್ಕೆ ಹತ್ತು ನಿಮಿಷ ಕಡಿಮೆ ಐತಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ವಾಚನ ನಿಮ್ಗೆ ತೋರಿಸ್ತಾ ಹತ್ನಿ. ಒಂದು ಐವತ್ತೈತಿ.
ನೋಡಿ ಸ್ನೇಹಿತರೆ, ಈಗ ನಾವು ಕಾಡ್ನ ಎಂಟ್ರಿ ಆಗೀವಿ.
ಕಾಡು ಚಾಲೂ ಆಗೈತಿ ಸ್ನೇಹಿತರೆ, ಇಲ್ಲಿಂದ ಕಾಡು ಚಾಲೂ ಆಗೈತಿ ಇಲ್ಲಿಂದ. ಈಗ
ಈಗ ಕಾಡ ಘಾಟ್ ಸೆಕ್ಷನ್ ಈಗ ಸಣ್ಣ ಚಾಲು ಆಕೈತಿ. ನೋಡಿ ಸ್ನೇಹಿತರೆ, ಎಷ್ಟ್ ಚಂದ ಕಾಡ್ ಐತಿ. ಇದೆ ಫಾರೆಸ್ಟ್ ಇದೆ, ಫಾರೆಸ್ಟ್ ಆಫೀಸ್ ನೋಡಿ ಅಲ್ಲಿ ಇತ್ತು. ನೋಡಿ ಸ್ನೇಹಿತರೆ, ಎಷ್ಟ್ ಚಂದ ಕಾಡ್ ಐತಿ.
ಇನ್ನು ಇನ್ನೇನು ಕಾಡು ಶುರು ಆಕತ್ತೀನಿ, ಕಂಟಿನ್ಯೂ ಕಾಡ ಪೂರ.
ಈಗ ಕಾಡ್ ಯಾವಾಗ ಸು ಈಗ ಶುರು ಆಗೈತಲ್ರಿ, ಕಂಟಿನ್ಯೂ ಕಾಡ. ಈಗ ಕಾಡ್ನಾಗ ಹೋಗುದು ನೋಡೋಣ ರೂಟ್ ಐತ್ಲ.
ಕಾಡಂದ್ರ ಪಕ್ಕ ಕಾಡಲ್ಲ, ಕಾಡು.
ಕಚ್ಚಾ ಕಾಡ ನೋಡ್ರಿ. ನಮ್ಮ ಪಪ್ಪ ಕಾಡಲ್ಲ, ಪಕ್ಕ ಕಾಡಲ್ಲ ಅಂತ ಕಚ್ಚಾ ಕಾಡ. ನಾ ಕೇಳನೆ ಕಚ್ಚಾ ಕಾಡಲ್ಲ ಅಂತ.
ಯಲ್ಲಾಪುರ ಘಾಟ್ ಬರ್ತಾರೆ ನೆಕ್ಸ್ಟ್. ಇನ್ನ ಇನ್ನು ಸ್ವಲ್ಪ ಹೊತ್ತು ಬರುತ್ತದೆ ಯಲ್ಲಾಪುರ ಘಾಟ್ ಬರ್ತೈತೆ.
ಊಟಕ್ಕೆ ಯಾವ ತಲುಪಿಸ್ತೀರಿ? ಊಟಕ್ಕೆ
ಊಟಕ್ಕೆ ತರ್ಸೋಣ ಎರಡೂ ರೀ.
ಎರಡು ಒಂದಾತು ಈಗ. ನೋಡಿ ಸ್ನೇಹಿತರೆ, ಅರಣ್ಯ.
ಎಷ್ಟು ಚಂದ ಐತೆ ಕಾಡು, ಸೈಡ್ ಎಲ್ಲ ಕ್ಲೈಮೇಟ್ ಇಲ್ಲಿ ಬರೋಣ ಚೇಂಜ್ ಆತ ಪೂರ.
ನೋಡಿ ಸ್ನೇಹಿತರೆ, ಇಲ್ಲಿ ಸಮೀಪ ಬರೋಣ ಕ್ಲೈಮೇಟ್ ಪೂರ್ತಿ ಚೇಂಜ್ ಆಗ್ಬಿಟ್ಟೈತಿ.
ನೋಡ ಈಗ ನೋಡಿ ಅರಣ್ಯ ಹೆಂಗೈತಿ.
ನೋಡೇನ್ರಿ.
ಜಂಗಲ್ ಜಂಗಲ್ ಸಫಾರಿ ಮಾಡಿ.
ಜಂಗಲ್ ಜಂಗಲ್ ಪತಾ ಚಲಾವೆ.
ಹ್ಮ್ ನೋಡಿ ಸ್ನೇಹಿತರೆ, ಕಾಡಿನಾಗ ಇದೀವಿ ಈಗ.
ನೋಡ್ರಿ ಹೆಂಗೈತ್ರಿ ಕಾಡು ಸುತ್ತಮುತ್ತ. ಇಲ್ಲಿ ಬರೋಣ ತಂಪತ್ತ. ಜಮಖಂಡಿದಿಂದ ಧಾರವಾಡಕ್ಕೆ ಬರೋದ್ರು ಬಿಸಿಲು ಬಿಸಿಲು ಕಾವಾಗಿ ಭಾಳ ಇದನ್ನ ಆತ್ರಿ. ಅಲ್ಲೇನ ಸ್ವಲ್ಪ ಟಿಫಿನ್ ಮಾಡ್ಕೊಂಡ್ ಬಿಟ್ಟಿರ್ಲ, ಒಳಗ್ ಕಾವು ಭಾಳ ಆಗತ್ತಿತ್ತು. ಇಲ್ಲಿ ಬರೋಣ ಏನೈತಿ ಧಾರವಾಡ ಈ ಕಡೆ ಐತಿ, ಸ್ವಲ್ಪ ಕಲಘಟಗಿ ದಾಟೋಣ ತಂಪು ಎಷ್ಟು ಚಂದ ಬರತ್ ನೋಡ್ರಿ. ಮಸ್ತ್ ಮಸ್ತ್ ಆರಾಮ್ ಅನ್ಸಾತ್. ಹಿಂಗೆ ಕ್ಲೈಮೇಟ್ ಇತ್ತು, ಹಿಂಗ ಇದನ್ನ ಇತ್ತಲ್ಲ ಗಾಡಿ ಇಡಕ್ ಭಾರಿ ಚಂದ ರೀ.
ಊಟಕ್ಕಟ್ಟು ತಲುಪಿಸ್ಬೇಕಾಯ್ತ್ರಿ. ಎರಡು ಇಪ್ಪತ್ತೈದು ಟೈಮ ನೋಡತ್ತೀನಿ, ಎಲ್ಲಿ ತಲುಪಿಸ್ಬೇಕಂತ. ಎಲ್ಲಿ ಅನುಕೂಲ ಬರುತ್ತೆ ನೋಡ್ಕೊಂಡು ತಲುಪಿಸ್ತೀನಿ. ಊಟ ಇವತ್ತು ಅಡಿಗೆ ಏನೇನೈತಿ ಸ್ವಲ್ಪ ನೋಡಕತ್ತೀರಿ. ಇವತ್ತಿನ ವಿಶೇಷ ಅಡಿಗೆ ಪ್ರತಿದಿನ ನಮ್ದು ಇದು ಇವು ಬರ್ತಾವ, ಡೈಲಿ ಲಾಕ್ಸ್ ಬರ್ತಾವ. ಡೈಲಿ ಲಾಕ್ಸ್ ಒಳಗೆ ಏನೈತಿ ನೋಡ್ತಿರ್ತೀರಿ ನೀವು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ ಹೊಸದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಂತ. ಧನ್ಯವಾದಗಳು.